ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯದ ಒಂದು ಬೆಳವಣಿಗೆ ಇವತ್ತು ಇಡೀ ದಿನ ಸದ್ದು ಮಾಡ್ತು. ಈ ರೀತಿಯಾಗಿ ಸದ್ದು ಮಾಡೋದಕ್ಕೆ ಕಾರಣ ನಮ್ಮ ವ್ಯವಸ್ಥೆ ಒಳಗಿನ ಹುಳುಕನ್ನ ಇದೊಂದು ಪ್ರಕರಣ ಬಟಾಬೈಲು ಮಾಡಿಬಿಡ್ತು ನೋಡಿ. ಈ ರೀತಿಯಾಗಿ ಸದ್ದು ಮಾಡಿದಂಥವರು ಕನ್ನಡದ ಓರ್ವ ನಟಿ. ಕೇವಲ ನಟಿ ಮಾತ್ರ ಅಲ್ಲ, ಹಿರಿಯ IPS ಅಧಿಕಾರಿಯ ಮಗಳೂ ಕೂಡ ಹೌದು. ಏನ್ ತಪ್ಪು ಮಾಡಿದ್ರು? ಗೋಲ್ಡ್ ಸ್ಮಗ್ಲಿಂಗ್, ಅಕ್ರಮವಾಗಿ ಚಿನ್ನ ಸಾಗಾಟವನ್ನ ಮಾಡಿ ಏರ್ಪೋರ್ಟ್ನಲ್ಲಿ ಅಧಿಕಾರಿಗಳ ಕೈಯಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ರಾಜ್ಯದ ಇತಿಹಾಸದಲ್ಲಿಯೇ ಅತೀ ದೊಡ್ಡ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣವನ್ನ ಅಧಿಕಾರಿಗಳು ಈ ಮೂಲಕ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕಾರಣಕ್ಕಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಯೂ ಕೂಡ ಆಗ್ತಾ ಇದೆ. ಬರೋಬ್ಬರಿ 14.8 ಕೆಜಿ ಚಿನ್ನ ಮೌಲ್ಯವನ್ನ ಲೆಕ್ಕ ಹಾಕಿದ್ರೆ ಭಾರತದ ರೂಪಾಯಿಯಲ್ಲಿ ಹೆಚ್ಚು ಕಡಿಮೆ 12 ಕೋಟಿಯಷ್ಟಾಗತ್ತೆ. ಅಂದ್ರೆ ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಬಂಧುಗಳೇ, ಈ ಪ್ರಕರಣವನ್ನು ನಾವೆಲ್ಲರೂ ಯಾವ ಕಾರಣಕ್ಕಾಗಿ ಗಮನಿಸಬೇಕು ಅಂದ್ರೆ, ನಮ್ಮಲ್ಲಿ ಪ್ರಭಾವಿಗಳಾಗಬಿಟ್ಟಿದ್ರೆ ಅಥವಾ ಶ್ರೀಮಂತರಾಗಬಿಟ್ಟಿದ್ರೆ ಏನು ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಈ ಪ್ರಕರಣ ಪ್ರತ್ಯಕ್ಷವಾದಂತ ಸಾಕ್ಷಿ. ಜೊತೆಗೆ ನಮ್ಮ ಅಧಿಕಾರಿಗಳಿಗೆ ಲಂಚದ ಆಮಿಷವನ್ನ ಒಡ್ಬಿಟ್ರೆ, ಒಂದ್ ಸ್ವಲ್ಪ ಹಣವನ್ನ ಕೊಟ್ಟು ಬಿಟ್ರೆ ಹೇಗ ಬೇಕಾದ್ರೂ ಅವರನ್ನ ಯಾಮಾರಿಸಿ ಇಲ್ಲಿ ಏನು ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೂ ಕೂಡ ಈ ಪ್ರಕರಣ ಬೆಸ್ಟ್ ಎಕ್ಸಾಂಪಲ್. ಈಗ ಈ ಘಟನೆಯ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ, ಅಂದ್ರೆ ಪ್ರಕರಣದ ವಿವರವನ್ನ ಗಮನಿಸೋಣ. ಮುಂದುಗಡೆ ಆ ನಟಿಯ ಹೆಸರು ರನ್ಯಾ ರಾವ್ ಅಂತ. ಮೂಲತಃ ಚಿಕ್ಕಮಗಳೂರು ಭಾಗದವರು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದಿಲ್ಲ. 2014ರ ಸಂದರ್ಭದಲ್ಲಿ ನಟ ಸುದೀಪ್ ಅಭಿನಯದ ಮಾಣಿಕ್ಯ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು. ಮಾಣಿಕ್ಯ ಸಿನಿಮಾದಲ್ಲಿನ ಇವರ ಪಾತ್ರ ತಕ್ಕ ಮಟ್ಟಿಗೆ ಸದ್ದು ಮಾಡಿತ್ತು. ಅದಾದ ಬಳಿಕ ಒಂದಷ್ಟು ಬೇರೆ ಬೇರೆ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ರು. ತಮಿಳಿನಲ್ಲೂ ಕೂಡ ಅದೃಷ್ಟ ಪರೀಕ್ಷೆಯನ್ನ ಮಾಡಿದ್ರು. ಗಣೇಶ್ ಜೊತೆಗೆ ಪಟಾಕಿ ಎನ್ನುವಂಥ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದ್ರು. ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ನಟಿಗೆ ಯಶಸ್ಸು ಸಿಕ್ಕಿರಲಿಲ್ಲ. ಇನ್ನು ಈ ನಟಿಯ ಹಿನ್ನೆಲೆಯೂ ಕೂಡ ಸ್ವಲ್ಪ ದೊಡ್ಡದಾಗಿಯೇ ಇದೆ. ಕಾರಣ, ಇವರ ತಂದೆ ಹಿರಿಯ IPS ಅಧಿಕಾರಿ, DGP ಆಗಿರುವಂತ ರಾಮಚಂದ್ರ ರಾವ್. ರಾಮಚಂದ್ರ ರಾವ್ ಇವರಿಗೆ ಬಯೋಲಾಜಿಕಲ್ ಫಾದರ್ ಅಲ್ಲ. ರಾಮಚಂದ್ರ ರಾವ್ ಅವರ ಎರಡನೇ ಪತ್ನಿಯ ಮೊದಲ ಗಂಡನ ಮಗಳು ರನ್ಯಾ ರಾವ್. ಅಂದ್ರೆ ಹಿರಿಯ IPS ಅಧಿಕಾರಿ ನಟಿ ರನ್ಯಾ ರಾವ್ಗೆ ಮಲತಂದೆ ಆಗಬೇಕು. ಈಗ ರನ್ಯಾ ರಾವ್ ಯಾವ ರೀತಿಯಾಗಿ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ರು, ಸಿಕ್ಕಿಬಿದ್ದದ್ದು ಹೇಗೆ, ಈ ಹಿಂದೆ ಈ ಇಡೀ ವ್ಯವಸ್ಥೆಯನ್ನ ಯಾವ ರೀತಿಯಾಗಿ ಬಳಸ್ಕೊಂಡಿದ್ರು, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಟಿ ರನ್ಯಾ ರಾವ್ ಆಗಾಗ ದುಬೈಗೆ ಹೋಗಿ ಬರ್ತಾ ಇದ್ರು. ಅಂದ್ರೆ ಮತ್ತೆ ಮತ್ತೆ ಹೋಗಿ ಬರ್ತಾ ಇದ್ರು. ಈ ಹಿಂದೆ ಸಾಕಷ್ಟು ಬಾರಿ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿರುವಂತಹ ಅನುಮಾನ ಇದೀಗ ದಟ್ಟವಾಗಿ ಕಾಡ್ತಾ ಇದೆ. ದುಬೈನ ಏರ್ಪೋರ್ಟ್ ನಲ್ಲಿ ಇವರು ಫ್ಲೈಟ್ ಅನ್ನು ಹತ್ತಾ ಇದ್ರಲ್ಲ, ಅಲ್ಲಿಂದ ಭಾರತಕ್ಕೆ ಎಂಟ್ರಿ ಆಗುವಾಗ, ಅಂದ್ರೆ ಬಹುತೇಕ ಸಂದರ್ಭದಲ್ಲಿ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲೇ ಬಂದು ಇಳಿತಾ ಇದ್ರಂತೆ.
ವಿಮಾನ ನಿಲ್ದಾಣದಲ್ಲಿ ಇಳಿದು ಹೊರಗಡೆ ಬರುವವರೆಗೂ ಕೂಡ ಯಾವ್ಯಾವ ಅಧಿಕಾರಿಗಳಿಗೆ ಲಂಚ ಕೊಡೋದಕ್ಕೆ ಸಾಧ್ಯ ಅಥವಾ ಯಾವ್ಯಾವ ಅಧಿಕಾರಿಗಳನ್ನ ಹೇಗೆ ಯಾಮಾರಿಸೋಕೆ ಸಾಧ್ಯ, ಹೇಗೆ ತನ್ನ ಪ್ರಭಾವವನ್ನು ಬಳಸೋದಕ್ಕೆ ಸಾಧ್ಯ, ಅದೆಲ್ಲವನ್ನೂ ಕೂಡ ಮಾಡಿದ್ದಾರೆ ಎನ್ನುವಂತ ಈ ವಿಚಾರ ಈಗ ಬಟಾ ಬಯಲಾಗ್ತಾ ಇದೆ. ಪ್ರಮುಖವಾಗಿ ಇವರು ಮಾಡ್ತಾ ಇದ್ದಂತ ಕೆಲಸ ಅಂದ್ರೆ, ನಾನು DGP ಮಗಳು ಅಂತ ಹೇಳಿ ಅಲ್ಲಿ ತಮ್ಮ ಪ್ರಭಾವವನ್ನ ಬೀರ್ತಾ ಇದ್ರು. ಆ ರೀತಿಯಾಗಿ ಬಹುತೇಕ ಸಂದರ್ಭದಲ್ಲಿ ತಪ್ಪಿಸ್ಕೊಳ್ತಾ ಇದ್ರು. ಅಷ್ಟು ಮಾತ್ರ ಅಲ್ಲ, ನಿನ್ನೆ ಅವರು ಸಿಕ್ಕಿಬಿದ್ದಂತ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಈ ಪ್ರೋಟೋಕಾಲ್ ಪೊಲೀಸರು ಅಥವಾ ಪ್ರೋಟೋಕಾಲ್ ಆಫೀಸರ್ಸ್ ಅಂತ ಹೇಳಿ ಏರ್ಪೋರ್ಟ್ ನಲ್ಲಿ ಇರ್ತಾರೆ. ಈ ಗಣ್ಯರು ಬಂದಂತ ಸಂದರ್ಭದಲ್ಲಿ ನೇರವಾಗಿ ಪ್ರೋಟೋಕಾಲ್ ಆಫೀಸರ್ಸ್ ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಕಾರ್ವರೆಗೆ ಅವ್ರನ್ನ ಬಿಡ್ತಾರೆ. ಈ ranya rao ವಿಚಾರದಲ್ಲೂ ಕೂಡ ನಿನ್ನೆ ಹಾಗೆ ಆಗಿದೆ. ಇಮಿಗ್ರೇಷನ್ ಮುಕ್ತಾಯ ಆಗೋಕ್ಕೂ ಮುನ್ನವೇ ಈ ಪ್ರೋಟೋಕಾಲ್ ಆಫೀಸರ್ಸ್ಗಳು ranya rao ಕರ್ಕೊಂಡು ಹೊರಗಡೆ ಬಂದು ಬಿಟ್ಟಿದ್ದಾರೆ. ಇನ್ನೇನ್ ಕಾರನ್ನ ಹತ್ತಬೇಕು ಅನ್ನುವ ಸಂದರ್ಭದಲ್ಲಿ ranya rao ಸಿಕ್ಕಾಕೊಂಡು ಬಿದ್ದಿದ್ದಾರೆ. ಅದು ಹೇಗೆ ಸಿಕ್ಕಾಕೊಂಡ್ರು ಅನ್ನೋದು ನಾನು ಮುಂದೆ ಹೇಳ್ತೀನಿ. ಒಟ್ಟಾರೆ ಈ ರೀತಿಯಾಗಿ ನಡೀತಾ ಇತ್ತು. ಅಂದ್ರೆ ಈ ಪ್ರೋಟೋಕಾಲ್ ಆಫೀಸರ್ಸ್ ranya rao ಯಾಕೆ ಕರ್ಕೊಂಡು ಹೋಗ್ತಾ ಇದ್ರು ಅಂದ್ರೆ, ಪ್ರೋಟೋಕಾಲ್ ಆಫೀಸರ್ಸ್ಗಳು ಹೇಳ್ತಿದ್ದಾರೆ, ನಮಗೆ ಮೇಲಿನ ಹಿರಿಯ ಅಧಿಕಾರಿಗಳು ಹೇಳ್ತಾ ಇದ್ರು, ನೋಡಿ ಹೀಗೊಬ್ರು ಗಣ್ಯರು ಬರ್ತಿದ್ದಾರೆ, ನೀವು ಕರ್ಕೊಂಡು ಬರಬೇಕು ಅಂತ ಹೇಳಿ. ಆ ಕಾರಣಕ್ಕಾಗಿ ನಾವು ಕರ್ಕೊಂಡು ಬರ್ತಾ ಇದ್ವಿ, ನಿನ್ನೆಯೂ ಕೂಡ ಅದೇ ರೀತಿಯಾಗಿ ನಾವು ಕರ್ಕೊಂಡು ಬಂದ್ವಿ ಎನ್ನುವ ರೀತಿಯಲ್ಲಿ ಪ್ರೋಟೋಕಾಲ್ ಆಫೀಸರ್ಸ್ಗಳು ಹೇಳ್ತಿದ್ದಾರೆ. ಅಂದ್ರೆ ನೋಡಿ, ranya rao ಈ ವ್ಯವಸ್ಥೆನ ಹೇಗೆ ಬಳಸ್ಕೊಳ್ತಾ ಇದ್ರು ಅಂತ ಅಂದ್ರೆ, ಒಂದು ಲಂಚದ ಮಾರ್ಗದ ಮೂಲಕ ಅಥವಾ ಹಣದ ಆಮಿಷವನ್ನ ಒಡ್ಡುವ ಮೂಲಕ, ತಮ್ಮ ಪ್ರಭಾವನ್ನ ಬಳಸುವ ಮೂಲಕ, ಅಥವಾ ತನ್ನ ತಂದೆಯ ಆ ಅಧಿಕಾರ ಇದೆಯಲ್ಲ ಅದನ್ನ ಬಳಸಿಕೊಳ್ಳುವ ಮೂಲಕ ಈ ರೀತಿಯಾಗಿ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡ್ತಾ ಇದ್ರು. ಸಿಕ್ಕಿ ಬಿದ್ದಿದ್ದು ಹೇಗೆ? ಈ ranya rao ಪದೇ ಪದೇ ದುಬೈಗೆ ಹೋಗಿ ಬರ್ತಾ ಇದ್ರು. ಅದೆಂಥದ್ದೇ ಕೆಲಸ ಇದ್ದರೂ ಕೂಡ ಪದೇ ಪದೇ ದುಬೈಗೆ ಹೋಗುವಂತವರ ಸಂಖ್ಯೆ ತೀರಾ ತೀರಾ ಕಡಿಮೆ ಇರುತ್ತೆ. ಆದ್ರೆ ranya rao ಯಾವ ರೀತಿಯಾಗಿ ಹೋಗ್ತಾ ಇದ್ರು ಅಂದ್ರೆ, ಈಗ ಪ್ರತಿದಿನ ಈ ಬೆಂಗಳೂರಿಂದ ತುಮಕೂರಿಗೆ ಓಡಾಡ್ತಾ ನೋಡಿ ಸಾಕಷ್ಟು ಮಂದಿ, ಆ ರೀತಿಯಾಗಿ ದುಬೈಗೆ ಹೋಗಿ ಬರ್ತಾ ಇದ್ರು. ಹೀಗಾಗಿ ದೆಹಲಿಯ ಕಸ್ಟಮ್ಸ್ ಅಧಿಕಾರಿಗಳಿಗೆ ಅನುಮಾನ ಬಂದಿತ್ತು, ಇಲ್ಲಿ ಏನೋ ಆಗ್ತಾ ಇದೆ, ಏನೋ ಮಿಸ್ ಹೊಡಿತಿದೆ ಅಂತ. ಅಂದ್ರೆ ಎಲ್ಲರ ಮೇಲೂ ಕೂಡ ಅವ್ರು ಕಣ್ಣಿಟ್ಟಿರ್ತಾರೆ. ಈಗ ಏನಾಗ್ಬಿಡುತ್ತೆ ಅಂದ್ರೆ, ಈ ದುಬೈ ಸೇರಿದಂತೆ ಒಂದಷ್ಟು ರಾಷ್ಟ್ರಗಳಿಗೆ ಪದೇ ಪದೇ ಹೋಗ್ತಿದ್ದ ಸಂದರ್ಭದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ಅನುಮಾನ ಜಾಸ್ತಿ ಇರುತ್ತೆ ಕಸ್ಟಮ್ಸ್ ಅಧಿಕಾರಿಗಳಿಗೆ. ಯಾಕಂದ್ರೆ ಅತಿ ಹೆಚ್ಚು ಗೋಲ್ಡ್ ಸ್ಮಗ್ಲಿಂಗ್ ನಡೆಯೋದು ಭಾರತದಲ್ಲೇ. ಅಂದ್ರೆ ಭಾರತಕ್ಕೆ ಅಕ್ರಮವಾಗಿ ಚಿನ್ನ ಸಾಗಾಟವನ್ನ ಅತಿ ಹೆಚ್ಚಾಗಿ ಮಾಡ್ತಾರೆ. ಹೀಗಾಗಿ ಕಸ್ಟಮ್ಸ್ ಅಧಿಕಾರಿಗಳು ಎಲ್ಲರ ಮೇಲೂ ಕೂಡ ಕಣ್ಣಿಟ್ಟಿರ್ತಾರೆ. ಹೀಗಾಗಿ ranya rao ಮೇಲೂ ಕೂಡ ಕಣ್ಣಿಟ್ಟಿರ್ತಾರೆ. ಆದ್ರೆ ranya rao ಇಲ್ಲಿವರೆಗೂ ಕೂಡ ಸಿಕ್ಕಾಕೊಂಡಿರ್ಲಿಲ್ಲ. ಆದ್ರೆ ದೆಹಲಿಯ ಕಸ್ಟಮ್ಸ್ ಅಧಿಕಾರಿಗಳಿಗೆ ಬಲವಾದಂತ ಅನುಮಾನ ಇರುತ್ತೆ, ಅಥವಾ ಬೇರೆ ಬೇರೆ ರೀತಿಯಲ್ಲೂ ಕೂಡ ಅವರು ಸಂದೇಹವನ್ನ ಪಡ್ತಿರ್ತಾರೆ, ಇವ್ರು ಏನೋ ಮಾಡ್ತಿದ್ದಾರೆ, ಬೆಂಗಳೂರಲ್ಲಿ ಕಸ್ಟಮ್ಸ್ ಅಧಿಕಾರಿಗಳಿಗೆ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಥವಾ ಇನ್ನೇನೋ ಮಾಡ್ತಿದ್ದಾರೆ ಎನ್ನುವಂತ ಅನುಮಾನ ಇರುತ್ತೆ. ಈ ಕಾರಣಕ್ಕಾಗಿಯೇ ದೆಹಲಿಯ ಕಸ್ಟಮ್ಸ್ ಅಧಿಕಾರಿಗಳು ನಿನ್ನೆ ಅಂದ್ರೆ ಮಾರ್ಚ್ 3ನೇ ತಾರೀಕು ranya rao ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯೋಕ್ಕೂ ಮುನ್ನ ಹೆಚ್ಚು ಕಡಿಮೆ 2 ಗಂಟೆ ಮುನ್ನವೇ ಏರ್ಪೋರ್ಟ್ಗೆ ಬಂದು ಕಾಯ್ತಾ ಇರ್ತಾರೆ. ranya rao ಎಂಟ್ರಿ ಆಗ್ತಾರೆ. ಅವ್ರನ್ನ ಈ ಪ್ರೋಟೋಕಾಲ್ ಅಧಿಕಾರಿಗಳು ಹೋಗಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರ್ತಾ ಇದ್ದ ಹಾಗೆ ಆ ಪ್ರೋಟೋಕಾಲ್ ಅಧಿಕಾರಿಗಳನ್ನು ಸೇರಿಸಿ ರನ್ಯಾರ್ ಅವರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಆಗ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಅವರ ಉಡುಪಿನ ಒಳಗಡೆ ಬರೋಬ್ಬರಿ 14.8 ಕೆಜಿಯಷ್ಟು ಚಿನ್ನ ಪತ್ತೆಯಾಗತ್ತೆ. ಈ ರೀತಿಯಾಗಿ ದೆಹಲಿಯ ಕಸ್ಟಮ್ಸ್ ಅಧಿಕಾರಿಗಳು ಅಥವಾ DRI ಅಧಿಕಾರಿಗಳು ರನ್ಯಾರ್ ಅವರನ್ನ ಬಲೆಗೆ ಬೀಳಿಸುವಲ್ಲಿ ಯಶಸ್ವಿ ಆಗ್ತಾರೆ. ಹೇಗೆ ಚಿನ್ನ ಸಾಗಾಟವನ್ನ ಮಾಡ್ತಾ ಇದ್ರು ಅಂದ್ರೆ, ಒಂದಷ್ಟು ಚಿನ್ನವನ್ನ ಮೈ ಮೇಲೆ ಧರಿಸ್ಕೊಂಡು ಬರ್ತಾ ಇದ್ರಂತೆ, ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಬರದ ರೀತಿಯಲ್ಲಿ. ಮತ್ತೊಂದಷ್ಟು ಚಿನ್ನವನ್ನ ಉಡುಪಿನ ಒಳಗಡೆ ಇಟ್ಕೊಂಡು ಬರ್ತಾ ಇದ್ರು. ಇಲ್ಲಿ ಎಲ್ರಿಗೂ ಕೂಡ ಕಣ್ಣಿಗೆ ಮಣ್ಣೆರಚಿ ಅವರು ಚಿನ್ನವನ್ನ ಭಾರತಕ್ಕೆ ಆರಾಮಾಗಿ ತಗೊಂಡು ಬರ್ತಾ ಇದ್ರು. ಆದ್ರೆ ದೆಹಲಿಯ ಕಸ್ಟಮ್ಸ್ ಅಧಿಕಾರಿಗಳು ಕಾದು ಕೂತು ನಟಿಯನ್ನ ಬಲೆಗೆ ಬೀಳಿಸುವಲ್ಲಿ ಯಶಸ್ವಿ ಆದರು. ಈ ರೀತಿಯಾಗಿ ರನ್ಯಾರ್ ಅವರನ್ನ ಪತ್ತೆ ಹಚ್ಚಲಾಯಿತು. ಅಂದ್ರೆ ಅವರು ಈ ರೀತಿಯಾಗಿ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಿದ್ರು ಅನ್ನೋದನ್ನ ಪತ್ತೆ ಹಚ್ಚಿದ್ರು. ನೋಡಿ ಹೇಗೆ ಹೇಗೆ ವ್ಯವಸ್ಥೆಯ ಹುಳುಕು ಬಟಾ ಬಯಲಾಯಿತು, ಅಥವಾ ನಮ್ಮಲ್ಲಿ ಏನು ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೂ ಕೂಡ ಇದೊಂದು ಪ್ರಕರಣ ಸಾಕ್ಷಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಒಂದೊಂದಷ್ಟೇ ವಿಚಾರವನ್ನ ಕೆದಕುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಸದ್ಯ ನಟಿಯ ವಿಚಾರಣೆ ನಡೀತಾ ಇದೆ. ಸ್ವಲ್ಪ ಹೊತ್ತಿಗೆ ಕೋರ್ಟ್ ಮುಂದೆ ಅವರನ್ನ ಪ್ರೆಸೆಂಟ್ ಮಾಡುವಂತಹ ಸಾಧ್ಯತೆಯೂ ಕೂಡ ಇದೆ. ಜೊತೆಗೆ ಈ ಪ್ರೋಟೋಕಾಲ್ ಆಫೀಸರ್ಸ್ ಯಾಕೆ ಹೋಗಿ ಕರ್ಕೊಂಡು ಬರ್ತಾ ಇದ್ರು, ಅವ್ರಿಗೆ ಸೂಚನೆಯನ್ನ ಕೊಡ್ತಾ ಇದ್ದಂಥವ್ರು ಯಾರು, ಹಿರಿಯ ಅಧಿಕಾರಿಗಳಂದ್ರೆ ಯಾರು, ಅವರೆಲ್ಲರನ್ನೂ ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಸದ್ಯ ಅಧಿಕಾರಿಗಳು ಮಾಡ್ತಿದ್ದಾರೆ. ಹಾಗೆ ಇವರ ತಂದೆಯ ವಿರುದ್ಧ ಇದ್ದಂಥ ಆರೋಪವೂ ಕೂಡ ಈಗ ಮುನ್ನೆಲೆಗೆ ಬಂದಿದೆ. ಈ ಹಿಂದೆ ಇವರ ತಂದೆ ರಾಮಚಂದ್ರ ರಾವ್ ದಕ್ಷಿಣ ವಲಯ IGಪಿಯ ಕೆಲಸ ಮಾಡುವ ಸಂದರ್ಭದಲ್ಲಿ 2014ರ ಸಂದರ್ಭದಲ್ಲಿ ಒಂದು 2 ಕೋಟಿ 20 ಲಕ್ಷದಷ್ಟು ಸೀಸ್ ಮಾಡಿರ್ತಾರಂತೆ ಚಿನ್ನವನ್ನ. ಅಂದ್ರೆ ಆ ಚಿನ್ನವನ್ನ ಅಕ್ರಮವಾಗಿ ಭಾರತಕ್ಕೆ ಸಾಗಾಟ ಮಾಡಿ ಅದನ್ನ ಕ್ಯಾಶ್ ಆಗಿ ಪರಿವರ್ತಿಸಿಕೊಂಡು ಒಂದು ವೆಹಿಕಲ್ ಅಲ್ಲಿ ತಗೊಂಡು ಹೋಗೋ ಸಂದರ್ಭದಲ್ಲಿ ಇವ್ರು ಸೀಸ್ ಮಾಡಿರ್ತಾರೆ. ಆಗ ಬರೀ 20 ಲಕ್ಷ ಸೀಸ್ ಮಾಡಿದ್ದೇನೆ ಅಂತ ಲೆಕ್ಕ ಕೊಟ್ಟು ಉಳಿದ ಹಣವನ್ನ ಗುಳುಂ ಮಾಡಿದಂತ ಆರೋಪ ಇವ್ರ ತಂದೆಯ ವಿರುದ್ಧ ಕೇಳಿಬಂದಿರುತ್ತೆ. ಆಗ ಅವ್ರನ್ನ ವರ್ಗಾವಣೆ ಮಾಡಲಾಗಿರುತ್ತೆ, ಅವರ ಗನ್ಮ್ಯಾನ್ ಅನ್ನ ಬಂಧಿಸಲಾಗಿರುತ್ತೆ. ಆಗ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದಂತ ಪ್ರಕರಣ ಅದು. CID enquiry ಆಗುತ್ತೆ. ಆದ್ರೆ ಅದಾದ ನಂತರ ಏನಾಯ್ತು ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ಆ ಎಲ್ಲ ವಿಚಾರಗಳು ಕೂಡ ಮುನ್ನೆಲೆಗೆ ಬರೋದಕ್ಕೆ ಶುರುವಾಗಿದೆ ranya rao ಮೂಲಕ. ಒಟ್ಟಾರೆಯಾಗಿ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರಬೇಕು. ಯಾರ್ಯಾರು ಇವರಿಗೆ ಸಾಥನ್ನ ಕೊಟ್ಟಿದ್ರು, ಯಾರ್ಯಾರು ಲಂಚವನ್ನ ತಿಂದಿದ್ರು, ಪ್ರಭಾವಿ ಎನ್ನುವ ಕಾರಣಕ್ಕಾಗಿ ಯಾರ್ಯಾರು ಇವರಿಗೆ ಬೆಂಬಲವನ್ನ ಕೊಡ್ತಾ ಇದ್ರು, ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಪ್ರಭಾವಿಗಳಾಗಿದ್ದ ಮಾತ್ರಕ್ಕೆ, ಹಣ ಇದ್ದಂತ ಮಾತ್ರಕ್ಕೆ ಏನು ಬೇಕಾದ್ರೂ ಮಾಡಬಹುದು ಅಂತ ಅಹಂಕಾರದಿಂದ ಮೆರೆತಿರ್ತಾರಲ್ಲ, ಇವರ ಸೊಕ್ಕನ್ನ ಮುರಿಯುವಂತ ಕೆಲಸವನ್ನ ಸದ್ಯ ಅಧಿಕಾರಿಗಳು ಮಾಡಬೇಕಾಗತ್ತೆ. ಬಂಧುಗಳ, ಒಟ್ಟಾರೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.